ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ PUNYAKSHETRAPARICHAY YouTube channel subscribe ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಐಕಾನ್ ಒತ್ತಿ. ನಾವು ಹಾಕುವ ಪ್ರತಿಯೊಂದು ವಿಡಿಯೋ ಮೊದಲು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಧನ್ಯವಾದಗಳು.
ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಷಯ ಏನಂತಂದ್ರ ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕಿನ ಸಾವಳಗಿ ಗ್ರಾಮದ ಭರಮದೇವರ ದೇವಸ್ಥಾನದಲ್ಲಿ ಇದೀವಿ ನಾವು. ಭರಮದೇವರ ದೇವಸ್ಥಾನದಲ್ಲಿ ಯಾಕಿದೀವಿ ಅಂತ ಕೇಳಿದ್ರೆ ಎಲ್ಲಾ ಕಡೆನೂ ಪುಣ್ಯಕ್ಷೇತ್ರಗಳನ್ನ ಪರಿಚಯ ಮಾಡುತ್ತಾ ಇವತ್ತು ತಿರುಗಾಡ್ತಾ ಬಂದ ಇಲ್ಲಿ ಭರಮದೇವರ ದೇವಸ್ಥಾನದ ಏನ ಜಾತ್ರೆ ಯಾವ ಟೈಮಲ್ಲಿ ನಡೀತೆ, ಇಲ್ಲಿ ಜಾತ್ರೆ ಯಾವ ರೀತಿ ಇದನ್ನ ನಡೀತೆ, ಹಬ್ಬ ಕಾರ್ಯ ಯಾವ ಕಾರ್ಯ ಅಮಾವಾಸ್ಯೆ ದಿವಸ ಯಾವ ರೀತಿ ನಡೀತೆ, ಮತ್ತೆ ಇಲ್ಲಿ ಕೌಲು ಮೂಲಕ ಹೇಳ್ತಾರೋ ಅಥವಾ ಒಂದು ನುಡಿ ಮೂಲಕ ಹೇಳ್ತಾರೋ ಅನ್ನುವಂಥದ್ದನ್ನ ನಿಮ್ಗೆ ತಿಳಿಸುವಂತ ಒಂದು ಪ್ರಯತ್ನ ಮಾಡ್ತಾ ಇದೀವಿ. ಮತ್ತ ಎಲ್ಲದಕ್ಕಿಂತ ವಿಶೇಷವಾಗಿ ಸಾಕಷ್ಟು ಇಲ್ಲಿ ಭರಮದೇವರ ಗಾಯನ ಸಂಘ ಕೂಡ ನಾವು ಹೆಸರನ್ನು ಕೂಡ ಕೇಳಿದೀವಿ. ಅದು ಕೂಡ ಮತ್ತ ಇಲ್ಲಿ ಈ ಊರಿಗೆ ಮುಖ್ಯವಾದ ಒಬ್ರು ಹಿರಿಯರು ಇದ್ದಿರ್ತಕ್ಕಂತ ಸಾವಳಗಿ ಕಲ್ಲಪ್ಪಣ್ಣ ಅಂತೇಳಿ ಅವರು ಆಯ್ಕೆ ಆಗಿದ್ದಾರೆ. ಅಂತಂದ್ರ ಅವ್ರ ಆಯ್ಕೆ ಆದ ತಕ್ಷಣ ಸಾಕಷ್ಟು ಒಂದು ಅವ್ರ ಮ್ಯಾಳನ್ನ ಕೂಡ ಸ್ವಲ್ಪ ಈಗ ಎಲ್ಲಿ ಕೂಡ ತಿರುಗಾಡುವಂತ ಪರಿಸ್ಥಿತಿ ಇಲ್ಲ. ಅವ್ರ ಮಗ ಶಿವಣ್ಣ ಅವ್ರಂತ ಇದಾರೆ. ಆ ಶಿವಣ್ಣ ಇವತ್ತು ಬೇರೆ ಊರಿಗೆ ಹೋಗಿರೋದ್ರಿಂದ ಇಲ್ಲಿ ಇರುವಂತ ಹಿರಿಯರ ಜೊತೆ ಮಾತಾಡಿ ಈ ದೇವಸ್ಥಾನದಲ್ಲಿ ಏನೇನ್ ಕಾರ್ಯ ಹೇಗೆ ನಡೀತೆ ಮತ್ತು ದೇವಸ್ಥಾನ ಯಾವ ರೀತಿ ನಡೆಯುತ್ತೆ ಅನ್ನೋದನ್ನ ಇಲ್ಲಿ ಹಿರಿಯರಿಗೆ ಗೊತ್ತಿದ್ದಷ್ಟು ನಮಗ್ ತಿಳಿಸ್ತಾರೆ. ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಹಳ್ಳಿ ಹಳ್ಳಿಗೆ ತಿರುಗಾಡಿ ಪುಣ್ಯಕ್ಷೇತ್ರಗಳನ್ನ ಪರಿಚಯ ಮಾಡ್ಬೇಕಂದ್ರೆ ಇದಕ್ಕೆಲ್ಲ ಒಬ್ರದ್ದು ಸಹಾಯ ಸಹಕಾರ ಇದ್ದೇ ಇರ್ಬೇಕು. ಸಹಾಯ ಸಹಕಾರ ಯಾರ್ದು ಅಂತ ಕೇಳಿದ್ರೆ ಇಲ್ಲಿ ಸೈಡ್ ಫೋಟೋ ಹಾಕಿರ್ತೇನಲ್ಲ ಲಕ್ಷ್ಮಣ್ ಕಟ್ಟಿಕಾರ ಅಂತೇಳಿ, ಪ್ರತಿಯೊಂದು ಕ್ಷೇತ್ರಕ್ಕೆ ಹೋಗುವಂತ ಖರ್ಚು ವೆಚ್ಚಗಳನ್ನ ಅವರೇ ತುಂಬುವಂತ ಒಂದು ವ್ಯವಸ್ಥೆ ಮಾಡ್ತಾರೋ. ಅವರು ಬೆಂಗಳೂರಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ತಮ್ಮ ಕಾರ್ಯನ ನಿರ್ವಹಿಸ್ತಾ ಇದ್ದಾರೆ. ಅವ್ರಿಗೂ ಕೂಡ ನಮ್ಮ ಚಾನೆಲ್ ವತಿಯಿಂದ ಧನ್ಯವಾದಗಳನ್ನ ತಿಳಿಸ್ತೀವಿ. ನಮಸ್ಕಾರ.
ನಮಸ್ಕಾರ.
ಇವತ್ತು ಸಾವಳಗಿ ಗ್ರಾಮದ ಭರಮದೇವರ ದೇವಸ್ಥಾನದಲ್ಲಿ ನಾವು ಬಂದಿದ್ದೇವೆ. ಭರಮದೇವರ ದೇವಸ್ಥಾನ ಹೆಂಗಂತ ಕೇಳಿದ್ರ ಈ ಭಾಗದಲ್ಲಿ ಇದು ಭರಮದೇವರ ಸಾಕಷ್ಟು ಒಂದು ಪ್ರಸಿದ್ಧಿ ಪಡೆದಿರುವಂತಹ ದೇವಸ್ಥಾನ ಇದು. ಮತ್ತೆ ಇಲ್ಲಿಂದ ಹೆಂಗಂತ ಕೇಳಿದ್ರೆ ದೀಪಾವಳಿ ಹಬ್ಬದ ಟೈಮದಲ್ಲಿ ಸಾಕಷ್ಟು ಇಲ್ಲಿ ಒಂದು ಭರಮದೇವರಿಗೆ ಭಕ್ತಾದಿಗಳು ಬಂದು ಹೋಳಿಗೆ ನೈವೇದ್ಯ ಮಾಡ್ಕೊಂಡು ಇಲ್ಲಿ ತಂದು ದೇವ್ರಿಗೆ ನೈವೇದ್ಯ ತೋರಿಸುವಂತ ಒಂದು ಹಬ್ಬದ ಕಾರ್ಯ ಕೂಡ ಇಲ್ಲಿ ನಡೀತದೆ. ಇಲ್ಲಿ ಅಂತೇಳಿ ಅಲ್ಲ, ಪ್ರತಿಯೊಂದು ಗ್ರಾಮದಲ್ಲಿ ಕೂಡ ಭರಮದೇವರು ಎಲ್ಲೆಲ್ಲಿ ಅದಾನಲ್ಲ ಅಲ್ಲಿ ಎಲ್ಲ ಕೂಡ ಪೂಜೆ ಸಲ್ಲಿಸುವಂತ ಒಂದು ವ್ಯವಸ್ಥೆ ಅದ. ಈ ಭರಮದೇವರ ಯಾವ ರೀತಿ ಇಲ್ಲಿ ಯಾವ ಎಷ್ಟು ಶತಮಾನದಿಂದ ಇಲ್ಲಿ ಒಂದು ಪದ್ಧತಿ ಇದು ನಡ್ಕೊಂಡ್ ಬಂದಿದೆ ಅನ್ನೋಂಥದನ್ನ ಇಲ್ಲಿ ಗ್ರಾಮದ ಹಿರಿಯರ ಜೊತೆ ನಾವು ಮಾತಾಡಿ ನಿಮ್ಗೆ ತಿಳಿಸುವಂತ ಒಂದು ಪ್ರಯತ್ನ ಮಾಡ್ತೀವಿ. ಯಾಕಂತಂದ್ರ ಎಲ್ಲಾ ಬಲ್ಲವರಿಲ್ಲ, ಬಲ್ಲವರು ಬಹಳ ಇಲ್ಲ, ಎಲ್ಲ ಬಲ್ಲೇನಂದ್ರೂ ಆಗುದಿಲ್ಲ. ಯಾಕಂತಂದ್ರ ಎಷ್ಟು ಗೊತ್ತೈತಿಲ್ಲ ಅಷ್ಟು ಹೇಳಕ್ ಪ್ರಯತ್ನ ಮಾಡ್ತಾರ ಅವ್ರು. ಯಾಕಂದ್ರ ಅವ್ರು ಕೂಡ ದೇವ್ರು ಎಲ್ಲಿಂದ ಬಂದ ಅನ್ನೋದು ಯಾರಿಗೂ ಗೊತ್ತಿರಲ್ಲ. ಗೊತ್ತಿದ್ದಷ್ಟು ನಿಮ್ಗೆ ತಿಳಿಸುವಂತ ಒಂದು ಪ್ರಯತ್ನ ಮಾಡ್ತಾರ. ದಯವಿಟ್ಟು ನೀವು ಕೂಡ ತಿಳ್ಕೊಂತ ಒಂದು ಪ್ರಯತ್ನ ಮಾಡಿ. ನಮಸ್ಕಾರ ಮುತ್ಯಾರೆ, ಆರಾಮದಿರಿ?
ಆರಾಮ.
ಎಲ್ಲರೂ ಆರಾಮದಿರಲ್ರಿ?
ಎಲ್ಲ.
ಹೇಗ್ ನಡ್ದದ್ರಿ ಎಲ್ಲ?
ಇದೇನೋ ದೊಡ್ಡ ಗ್ರಾಮ ದೇವ್ರಿ.
ಹಾ ಹಾ.
ಬರಮ ದೇವ್ರ ಊರಾಗ.
ಹಾ ಹಾ.
ಎಲ್ಲ ಭಕ್ತಾದಿಗಳು ಬರ್ತಾರೆ.
ಹಾ ಹಾ.
ಒಂದ್ ಹೊಸ ಗಾಡಿ ಬಂದ್ರು ಈ ಗುಡಿ ಮುಂದೆ ಪೂಜೆ ಮಾಡ್ಕೊಂಡು ಹೋಗ್ತಾರೆ.
ಹಾ ಹಾ ರೀ.
ದೊಡ್ಡ ದೇವಸ್ಥಾನ ನಮ್ದು.
ದೊಡ್ಡ ದೇವಸ್ಥಾನ.
ದೊಡ್ಡ.
ಅಂದ್ರೆ ಇಲ್ಲಿ ಗ್ರಾಮ ದೇವರ ಭರಮ ದೇವರ.
ಬರಮ ದೇವ್ರು.
ಹಾ ಹಾ.
ಮಾಳಿಗರಾಯ ಮತ್ತು ಬರಮ ದೇವ್ರಿ.
ಭರಮ ದೇವ್ರ ಇದು ಸಾವಳಗಿ ಗ್ರಾಮ.
ಹಾ, ಬರಮ ದೇವರು ಮಾಳಿಗರಾಯ.
ಹಾ ಹಾ ರೀ. ಅಂದ್ರೆ ಇಲ್ಲಿ ಜಾತ್ರೆ ಎಲ್ಲ ಯಾವ ಟೈಮ್ ಅಲ್ಲಿ ಇದು ನಡೀತದ್ರಿ ಜಾತ್ರೆ?
ಇದು ಬರಮನ ಹಬ್ಬ.
ಭರಮನ ಹಬ್ಬ.
ಹಾ.
ಭರಮನ ಹಬ್ಬ ಅಂದ್ರೆ
ನಾಳೆ ದೀಪಾವಳಿ.
ದೀಪಾವಳಿ ಹಬ್ಬ.
ದೀಪಾವಳಿ ಬರಮ.
ಅಂದ್ರೆ ಇಂತಿಷ್ಟು ದಿವಸ ಅಂತೇಳಿ ಏನ್ ಜಾತ್ರೆ ಇರ್ತದ?
ಒಂದ್ ಎರಡ್ ಮೂರ್ ದಿವಸ.
3 ದಿನ ರೀ.
ಹಾ.
3 ದಿನ ಏನಕ್ಕೆ ಜಾತ್ರೆ ಕೊಡ್ತದ್ರಿ?
ಹಾ, 3 ದಿವಸ.
ಪಾಲ್ ಕೊಡ್ತಾರೆ.
ಪಾಲಿ ಕೊಡ್ತಾರೆ.
ಹಾ ಹಾ. ಆಯ್ತು, ಇಲ್ಲಿ ರೀ ಈಗ ಎಲ್ಲಾರ ಬೇಡ್ಕೊಂಡ್ರ ಅಂತಾರ ಭರಮ ದೇವ್ರ ಹತ್ರ ಬಂದ್ ಏನಾರ ಕೆಲಸ ಅಲ್ಲಿ ನಿಮ್ಗ ಬಂದ್ ಒಂದ್ ಸೇವೆ ಸಲ್ಲಿಸುವಂತ ಒಂದ್ ಪ್ರಯತ್ನ ಮಾಡ್ತಾರ ಅಂತ ಬೇಡ್ಕೊಂಡ್ ಇರ್ತಾರಲ್ಲ, ಅವಾಗ ಏನವ್ರು ಬಂದ್ ಪಾಲಿಕೆ ಒಯ್ತಾರನ್ರಿ ಇಲ್ಲಿ?
ಹಾ, ಪಾಲ್ಕಿ ಹೋಯ್ತಾರೆ.
ಹಾ ರೀ. ಅದ್ ಹೆಂಗ್ ಹೆಂಗ್ ಏನೇನ್?
ಹಾ, ಪಾಲ್ಕಿ ಹೋಯ್ತಾರೆ.
ಕಂಡೀಷನ್ ಅದ್ರ ಅವ್ರು ಹೋಗೋರು ದೇವರ ತಗೊಂಡ್ ನಾವ್ ಎರಡು ಪಾಲ್.
ಪಾಲ್ಕಿ ಎರಡು ಪಾಲ್ಕಿ ಹೋಗತ್ತವ್ರಿ.
ಹಾ.
ಎರಡು ಪಾಲ್ಕಿ ಹೋಗತ್ತವ್ರಿ.
ಎರಡು ಕೂಡಿ.
ಮಾಳಿಗರಾಯಿಂದ ಭರಮ ದೇವ್ರ.
ಒಂದ್ ಮನಿ ಶಾಂತಿ ಆಗಲ್ರಿ.
ಹಾ ರೀ.
ಒಂದ್ ಲಗ್ನ ಆಗಲ್ರಿ.
ಹಾ ರೀ.
ಅವ್ರ ಮಾಡಿದ ಹರಿಕಿತ್ತದ್ರ ರೀ ಎಲ್ಲಾ ದೇವ್ರ ಕರ್ಕೊತಾರೆ.
ಹಾ ಹಾ.
ಮತ್ತ ಬಾಳ ಪಾಪ ಅವ್ರು ಏನು ಇರ್ಲಿಕ್ಕ ಕಡಿಕ ಅಭಿಷೇಕ ಮಾಡ್ತಾರೆ, 5 ಮಂದಿ ಪೂಜಾರು ಊಟ ಮಾಡಿಸ್ತಾರೆ.
ಹಾ ಹಾ ರೀ. ಅಂದ್ರೆ ಇದ
ಈ ದೇವರ ಬಿಟ್ಟು ಏನಿಲ್ಲ ನಮ್ಮ ಊರು.
ಅಂದ್ರೆ ಇನ್ನೂ ಇದು ಪದ್ಧತಿ ನಡ್ಕೋತ ಬಂದಂದ್ರ 5 ಮಂದಿ ಪೂಜಾರಿಗಳನ್ನ ಹೋಗಿ
ಹಾ.
ಓದು ಉಣಸೋದು ಅಲ್ಲ ಪೂಜಾ ಇದು ಮಾಡೋದು ಅಂತ. ಆಯ್ತು, ಇಲ್ಲಿ ರೀ ಇಲ್ಲಿ ಭರಮ ದೇವ್ರಿಗೆ ನಾವು ಬೇಡ್ಕೋಬೇಕಾದ್ರೆ ಇಲ್ಲಿ ಏನ್ ಕೌಲು ಮೂಲಕನೋ ಅಥವಾ ಏನ್ ಹೇಳಿಕೆ ಆಗ್ತಾವ್ರಿ?
ಏನಿಲ್ರಿ, ನೀವು ಬೇಡ್ಕೊಂಡ್ ಹೋಗ್ಬೋದ್ರಿ, ಬೇಕಾದ್ರೆ ಕೌಲ್ ಹಚ್ಚೋದ್ರಿ.
ಹಾ ರೀ.
ನೀವು ಬೇಡ್ಕೊಂಡಿದ್ ಯಶಸ್ಸು ನೋಡ್ರಿ.
ಹಾ ಹಾ ರೀ. ಕೌಲ್ ಅಂದ್ರೆ ಇದ ವಾರ ಹಿಂಗ ಏನ್ರ ಐತೆ?
ಹ್ಞೂ, ಆಯ್ತಾ.
ಆಯ್ತಾರ ಬೆಸ್ತಾರ.
ಹಾ.
ಅಂದ್ರೆ ಈಗ ನಿಮ್ಗ ಅನ್ಸಿರ್ತಕ್ಕಂತ ಒಂದ್ ನಿಮ್ಮ ನಿಮ್ಮ ಏನ್ ವಯಸ್ಸದಲ್ಲ ಎಷ್ಟು ಮಾಡಿ ದೊಡ್ಡವ್ರದ್ರಿ, ಬಟ್ ನಿಮ್ಮದ್ ಒಳಗೆ ಏನಾರ ಅಂತ ಪವಾಡ ಭರಮ ದೇವ್ರದ ನಡ್ದದೇನ್ರಿ?
ಐತ್ರಿ ಅಪ್ಪ ಅವ್ರು.
ಹಾ ಹಾ ರೀ.
ಹಾ.
ಅಂತದ್ ವಿಶೇಷ ಅಂತದ್ ಏನಾಗ್ಯದ?
ಮತ್ತೆ ಈಚೆ ಕಡೆ ಮುತ್ಯ ಅದಾನ್ರಿ.
ಹಾ ಹಾ ರೀ.
ಈಚೆ ಕಡೆ ರೀ.
ಹಾ ಹಾ, ಅವ್ರ ಯಾರ್ರಿ?
ಅವ್ ಬಿರ್ಕಳಕ್ ಮುತ್ಯ ಅಂತ ಹೇಳಿ ಈ ಬರಮದೇವ್ರ ಗೂಳಿ ಮುತ್ಯಾರಿ ಅವ್ರ.
ಹಾ ಹಾ ರೀ, ಗುಳಿ.
ಗೂಳಿ ಮುತ್ಯಾರಿ ಅವ್ರ ಹೊಲ್ದಾನ ಮಣ್ಣು ಹೆಂಡತಿ ಹೋದ್ ಬೆಲ್ಲ ಮಾಡ್ಯಾರ.
ಹಾ.
ಹಾ.
ಹೊಲ್ದಾನ
ಮಣ್ಣು ಹೆಂಡತಿ ತೊಗೊಂಡ್ರಿ ಅದು ಒಬ್ರ ಮುಸ್ಲಿಂ ಪೈಕಿ ಈ ದೇವ್ರ ಕರ್ಕೊಳ್ಳೋರು.
ಹಾ ಹಾ ರೀ. ಹಾ ಹಾ.
ಭಾಳ ದಿನದ ಮಾತ್ರ ಇದ.
ಹಾ ಹಾ ರೀ.
ದೇವ್ರ ಕರ್ಕೊಳ್ಳೋರ್ದು ದೇವ್ರ ಕರ್ಕೊಂಡ ಅವಾಗ ಜಮಖಂಡಿಗೆ ಸಂತಿ ಮಾಡ್ಕೊಂಡ್ಬರೋದು.
ಹಾ ಹಾ, ಜಮಖಂಡಿಗೆ ಹೋಗ್ತಾರೆ.
ಜಮಖಂಡಿ. ಹಾ ಆಯ್ತು ರೀ. ರಾತ್ರಿ ಬೆಲ್ಲ ಕೊಳೆ ಮ್ಯಾಗೈತ್ರಿ.
ಹಾ ರೀ.
ಬೆಲ್ಲ ಕೊಳೆ ಮಗನ ಬೆಲ್ಲ ಅಂತ ಹೇಳಿ ಓಡ್ಯಾಡತ್ತಾರ.
ಅಂದ್ರ ಅವ್ರ ಹಬ್ಬದ ಕಾರ್ಯಕ್ಕೆ ಬೆಲ್ಲ ಕಳಿಂಬತ್ರಿ.
ಅಂತ ಮುತ್ಯಾನ ಕೇಳ್ಯಾರ.
ಹಾ.
ಅಪ್ಪಾರ ನಾವು ಬೆಲ್ಲ ಬಿಟ್ಟು ಬಂದ್ವಿ, ಹೆಂಗ್ ಮಾಡ್ಬೇಕು ಅಂತ ಹೇಳಿ ಅಂತ ಕೂತಲ್ಲಿ ಹೇಳ್ಯಾರ.
ಈ ಮಣ್ಣು ಹೆಂಟು ನಿಮ್ಗೆ ಹಡ್ಕೋರಿ, ಮಣ್ಣು ಹೆಂಟು ಹೋದಾರ ಗಂಗಾದ ಹೋಗಿರಿ, ನೀವು ಬೆಲ್ಲ ಆಕೈತಿ.
ಹಾ ಹಾ
ಅಲ್ಲಿ ಮುಂದೆ ನಿಮ್ದೆಲ್ಲ ಕಾರ್ಯಪರ ಮುಗ್ಯಾನ ಮತ್ತೆ ಜಮಖಂಡಿ ತಂದು ಅಲ್ಲಿ ತಾಯಿಗೆ ಕೊಟ್ಬಿಡ್ರಿ.
ಅಲ್ಲಿ ಇಡ್ರಿ.
ಹಾಂ
ಅಂದ್ರೆ ಈ ಭೂಮಿ ತಾಯಿಗೆ ನೀವು ಬೆಲ್ಲ ಮತ್ತ ಅಲ್ಲಿಂದ ತಂದ ಅಲ್ಲಿ ಇಡಬೇಕು.
ಹಾಂ, ಅಲ್ಲಿ ಅಲ್ಲಿ
ಹಾ ಹಾ ರೀ. ಅಂದ್ರ ಅಂತ ಒಂದು ಪವಾಡ ರೀ.
ಪವರ್. ಹ್ಞೂ.
ಅಂದ್ರೆ ಗೂಳಿ ಮುತ್ಯ ಅಂದ್ರ ಈಗ ಮಾನವರ ಒಳಗ ಬರ್ತದ.
ಹಾಂ ಹಾಂ, ಮಾನವರೊಳಗೆ.
ಈಗೇನ್ ಮಾನವ ಧರ್ಮ ಅದಲ್ಲ, ಇದ್ರೊಳಗ ನಮ್ಮ ಮಾಳಿಂಗರಾಯ ಎಲ್ಲ ಆದ ತಕ್ಷಣ ಮುಂದಕ್ರಿ.
ಹಾಂ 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 ಹಾಂ.
ಹಾ ಹಾ ರೀ.
ಆಗಿನ ಮುತ್ಯಾರವ್ರ ಅವ್ರ ಒಂದು ಪವರ್ ಬರಮದೇವ್ರ ಗೂಳಿ ಮುತ್ಯನ ಅದಾವ್ರ.
ಹಾ ಹಾ ರೀ. ಗೂಳಿ ಮುತ್ಯಾರ ಅಂದ್ರ ಇಲ್ಲಿ ಭರಮ ದೇವ್ರಿಗೆ ಸೇವೆ ಮಾಡ್ತಿದ್ರಿ.
ಹಾಂ ಹಾಂ, ಸರಿ ಸರಿ. ಹಾಂ,
ಹಾ ಹಾ ರೀ. ಇಲ್ಲಿ ಪೂಜಾರಿಗಳು ಎಷ್ಟು ಮನಿತನ ಅದಾವ್ರಿ?
ಇಲ್ಲಿ ಒಂದು ಎರಡು ಬಾಡಿ ಇದಾವ್ರಿ.
ಎರಡ್ ಬಡ್ರಿ.
ಹಾಂ, ಮೂರು ಬಾಡಿ ಇದಾವ್ರಿ.
ಹಾ ಹಾ
ಹಾಂ, ಒಂದು ವರ್ಷ ಇವ್ರಿಗೆ ಬರತ್ತೆ ರೀ, ಒಂದು ವರ್ಷ ಮತ್ತವ್ರಿಗೆ ಬರತ್ತೆ ರೀ ಅಂತ.
ಹಾ ಹಾ ರೀ.
ಈ ವರ್ಷ 2 ತಿಂಗಳು ರೀ, ಆ ವರ್ಷ 2 ತಿಂಗಳು ರೀ, ಒಂದು ಬೇರೆ ಬಾಡಿಯವ್ರು ಬರ್ತಾರೆ.
ಹಾ ಹಾ ರೀ.
ಮ್ಯಾಗಿನ ಮನೆ ಐತಿ.
ಎರಡೆರಡ್ ತಿಂಗಳ ಡಿವೈಡ್ ಮಾಡಿರಿ ಅದ್ರಾಗ್ರಿ.
ಹಾಂ, ಬರೀ ಶ್ರಾವಣದಾಗ 2 ತಿಂಗಳು ಅವು ಆ ಬಡ್ಡೆ 2 ತಿಂಗಳು ಬರುತ್ತೆ ರೀ, ಇವ್ರ ಬಡ್ಡೆ 2.
ಈ ಬಡ್ಡೆಗೆ. ಹಾ ಹಾ ರೀ.
ಹ್ಞೂ.
ಆಯ್ತು, ಈಗ ಜಾತ್ರೆ ರೀ, ಏನ್ ಇಲ್ಲಿ ವಾಲಗ ಆಗ್ಲಿ ಏನೋ ಒಂದ್ ಐದ್ ಊರ್ದ ಏನಾರ ಈಗ ಕೂಡ್ಸುವಂತ.
ಹಾಂ, ಕೂಡ್ಸು.
50 ಊರು ಪರಕ್ ಕೊಟ್ರು.
ಎಟ್ರಿ?
ಬರಮದೇವ್ರ ಜಾತ್ರೆ ರೀ.
50 ಊರು.
50 ಊರ್ದ್ರಿ ಇಲ್ಲಿ ರೀ?
ಹಾಂ, ಬರಮದೇವ್ರ. ಹಾಂ
ಯಪ್ಪ, 50 ಊರ್ ಪಾಲ್ಕಿ ಬರ್ತಾವ್ರಿ.
ಹಾಂ ಹಾಂ, ದೊಡ್ಡ
ಅಂದ್ರ ಅಷ್ಟು ದೊಡ್ಡ ಪ್ರಮಾಣದ ಆಗ್ತದ್ರಿ.
ಈಗ ನಾನು ಕಾಶ್ಮೀರ 110 ಪಡ್ಕು ಸರ್.
ಎಲ್ರಿ?
ಕಾಜಿಬಾಯಿ
1000 ರೂಪಾಯಿ ಕಾಜಿ.
ಇಲ್ಲಿ 1000 ಕೊಳಕ್ರಿ.
ಹಾಂ
ಹಾ ಹಾ ರೀ, ಕಾಶ್ಲಿಂಗ.
ಕಾಶ್ಮೀರ ಸೇಮ್
ಹಾಂ,
ಎಷ್ಟು ಪಾಲಿಗೆ ರೀ?
112 11.
100.
111 ರೀ.
ಹ್ಞೂ
ನಾ ಸೇಮ್
ಹಾ ರೀ. ಇಲ್ಲಿ ಮುತ್ತಂದ ಏನ್ ಪಾಲ್ಕಿ ಐತೆ ಚೌಳಿ ರೀ?
ಪಾಲ್ಕಿನ.
ಹಾ, ಪಾಲ್ಕಿನ ಅದ ರೀ.
ಹ್ಞೂ,
ಹಾ ಹಾ ರೀ. ಈಗ ನೀವ್ ಎಲ್ಲಿ ಹೋಗ್ಬೇಕಾದ್ರ ಪಾಲ್ಕಿ ತಗೊಂಡ್.
ಪಾಲ್ಕಿ ನಡ್ಕೋತ ಹೋಗ್ಬೇಕ್ರಿ, ಗಾಡಿ ಹಾಕಂಗಿಲ್ಲ.
ಹಾ ರೀ. ಇನ್ನು ಗಾಡ್ಯಾಗ ಹತ್ತಲ್ರಿ ನೀವು?
ಏ, ಎರಡು ಪಾಲ್ಕಿ ಹೋದ್ರೆ ಎರಡು ನಡ್ಕೋತ ಹೋಗ್ಬೇಕು.
ಎರಡು ನಡ್ಕೋತಾರೆ.
ಹಾಂ,
ಅಂದ್ರೆ ಎರಡು ಪಾಲ್ಕಿ ಒಮ್ಮೆ ಹೋಗ್ಕೊಂಡ್ರಿ?
ಆ ಗುಡಿಯಾಗ ಬರತ್ರಿ, ಈ ಗುಡಿಯಾಗ.
ಈ ಗುಡ್ಯಾಗ ಒಂದ್ರಿ.
ಹ್ಞೂ, ಏ ಬರಮದೇವ್ರಿ ಅಲ್ಲಿ ಮಾಡಿದ್ರ.
ಆ ಮಾಳಿಂಗರಾಯ ಅಂದ್ರಿ ಅದ? ಅಲ್ಲಿ ಮಾಳಿಂಗರಾಯ ಅಂದ್ರಿ.
ಹ್ಞೂ ಹ್ಞೂ.
ಹಾ ಹಾ ರೀ. ಆಯ್ತು, ಈಗ ಏನ ಜಾತ್ರೆ ಒಳಗ ಏನ ಕಾರ್ಯಕ್ರಮ ಯಾವ್ಯಾವ ಇರ್ತದ್ರಿ?
ಈ ಡೊಳ್ಳಿನ ಹಾಡ್ಕಿ ರೀ ಕಾರ್ಯಕ್ರಮ ಹಂಗ ಹಿಂಗ
ಹಾ ರೀ.
ನಾಟಕ ರೀ.
ನಾಟಕ ರೀ ಎಲ್ಲ ಇರ್ತಾವ.
ಹಾ ಹಾ ಅವ್ರ ಎಲ್ಲಾ ಕಾರ್ಯಕ್ರಮ ಮಾಡ್ತಾರೆ.
ಹಾಂ ಹಾಂ
ಮತ್ತೊಂದು ವಿಶೇಷ ಏನ್ರಿ, ಮೊದಲ್ ಈ ಭಾಗದಾಗ ಎಷ್ಟ್ ಜನ ಹಾಡ್ತಿದ್ರು ನಮಗ್ ಗೊತ್ತಿಲ್ರಿ, ಎಷ್ಟ್ ಜನ ಈ ಬೆಳಕಿಗೆ ಬಂತಿದ್ರು ಅನ್ನೋದು ನಮ್ಗ್ ಗೊತ್ತಿಲ್ರಿ.
ಹಾಂ ಹಾಂ
ಬಟ್ ಈ ಭಾಗದಾಗ ಸಾವಳಿ ಕಲ್ಲಪ್ಪನ ಅಂತಂದ್ರ ಮೊದಲು ಇಡೀ ಕರ್ನಾಟಕ ಎಲ್ಲಾ ಪ್ರಸಿದ್ಧ ಆಗಿರ್ತಕ್ಕಂತ ಕಲಾವಿದ್ರ ಅಂದ್ರ ಸಾವಳಿ ಕಲ್ಲಪ್ಪನ ರೀ.
ಹಾಂ, ಹೌದು ರೀ,
ಅವ್ರನ್ನ ನೀವು ಈಗ ಎಷ್ಟು ಮಿಸ್ ಮಾಡ್ಕೋತೀರಿ? ಅಂದ್ರೆ ಎಷ್ಟು ನೀವು ಅವ್ರನ್ನ ಮಿಸ್ ಮಾಡ್ಕೋತೀರಿ ಅಂತೀನಿ ನಾ. ಹಾ, ಅವ್ರನ್ನ ಕಳ್ಕೊಂಡದ್ ಎಷ್ಟು ದುಃಖ ಅದ ನಿಮ್ಗ?
ಕಲ್ಲಪ್ಪನವ್ರು ರೀ. ಏ ದೊಡ್ಡ ದುಃಖ ರೀ ಅದು.
ಹಾ ರೀ.
ಹಾಂ, ಅವ್ರು ನಾವು ಚಡ್ಡಿ ಇಟ ಇರ್ತ ಮಾಡ್ಕೊತ ಬಂದೇವ್ರಿ.
ಹಾ ಹಾ ರೀ.
ಹಂಗ ದೇವ್ರ ಹಂಗ ಬೆಳೆಸ್ಕೊತ ಹೋಗ್ಬಿಟ್ರಿ.
ಅವ್ನು ಸದಾ ಡೋಳ್ನಾಡ
ಹಾಡಿಕೆ ಹಚ್ಚಿದ್ವಿ ರೀ, ಅವ್ರು ತೀರ್ಕೊ.
ಅವ್ರು ತೀರ್ಕೊಂಡಾಗ್ರಿ ಭಂಡಾರ ಹಾರಿತ್ರಿ.
ಹಾಂ, ಭಂಡಾರ ಹಾರಿಸ್ತ್ರಿ. ಹಾಂ, ಪೂರಾ ದುಃಖ ಆತ್ ಬಿಡ್ರಿ, ಭಾಳ ದುಃಖ ಆತ್ರಿ.
ಹಾ, ಅಂದ್ರ ಅದ ನಮಗೂ ಕೂಡ ದುಃಖ ಆಗ್ತದ್ರಿ. ಆ ಸುದ್ದಿ ಕೇಳಿದ ತಕ್ಷಣ ನಮಗೂ ದುಃಖ ಆತ್ರಿ.
ಹಾಂ ಹಾಂ ಹಾಂ.
ಹಲ್ಯಾಳ ಅಣ್ಣಪ್ಪಜ್ಜ ಆಗ್ಲ್ರಿ, ಸಾವಳಿ ಕಲ್ಲಪ್ಪನ ಆಗ್ಲಿ, ಇವ್ರೆಲ್ಲ ಒಂದೇ ಇದ್ರವ್ರಲ್ರಿ.
ಮತ್ತು ರೀ ಸರ, ಮತ್ತೆ 8 ದಿನ ನಿದ್ದಕ್ಕಾದ್ರು ರೀ ನಮ್ಮ ಅಕ್ಕಂದ್ರು ಹಂಗ ದಿಮ್ಮಿ ಮೇಲೆ ಕೂತ ಬಿಡೋರ.
ಹಾ ರೀ. ಹ್ಞೂ ರೀ.
ಹ್ಞೂ, ಹಂಗ ಒಟ್ಟು ಒಂದು ನೇಮ್.
ಅಂದ್ರ ಶಿವಸ್ಥಾನದಾಗ ಅದೊಂದು ಅವರು ಕೂಡ ಆಯ್ಕೆ ಆಗಿರೋದು ಶ್ರಾವಣ ತಿಂಗಳದಾಗ ಅನ್ನೋದೊಂದು.
ಹಾಂ ಹಾಂ ಹಾಂ. ಮೂರನೇ ಸೋಮವಾರ ದೇವ್ರ ಹೊಳಗೆ ಹೋಗಿದ್ರಿ, ಬರಮದೇವ್ರು ಮತ್ತು ಮಾಳಿಗರ ಹೊಳಗೆ ಹೋಗಿದ್ರಿ.
ಹಾ ರೀ. ಹಾ, ಅದು ಒಂದು ಬಹಳ.
ಅದು ಹೊಳಿಗೆ ಹೋದ ಟೈಮ್ದಾಗ ಇವ್ರದ್ದು ಜೀವ ಹೋತ್ರಿ. ಆಯ್ತು, ದೇವ್ರ ಅಲ್ಲೇ ಕುಂಡಿಸ್ರಿ.
ಹಾ ಹಾ
ಇವ್ರನ್ನ ಮಣ್ಣು ಮಾಡಿ ಹಾಡ್ಕಿ ಹೆಚ್ಚಿ ಎಲ್ಲ ಮಾಡಿ ಚಂಜಾಳೆ ದೇವ್ರು ಬಂದ್ರಿ. ಇವ್ ಮಣ್ಣು ಮಾಡ ದೇವ್ರು ಬಂದ್ರಿ ಚಂಜಾಳೆ.
ಹಾ ಹಾ ರೀ. ಅಂದ್ರೆ ಇನ್ನೂ ನಿಮ್ ಮನಸ್ಸಿನೊಳಗ ಒಂದೊಂದ್ ಸಲ ಅನಸ್ತಿರ್ಬೇಕ್ರಲ್ಲ, ಇಂಥ ಕಲಾವಿದನ್ ನಾವ್ ಮಿಸ್ ಮಾಡ್ಕೊಂಡು ಅಂತೇಳಿ.
ಹಾಂ ಹಾಂ ಸರ್, ಹಾಂ ಸರ್.
ಯಾಕಂದ್ರ ಅವ್ರ ಸಂಗಟ ನೀವು ಕೂಡ ಬಹಳಷ್ಟು ಕಡೆ ತಿರುಗಾಡ್ಯಾರಿ.
ಏನ್ರಿ ಸರ್, ಕಾಯಂ ರೀ ನಾವು.
ಹಾ ಹಾ ರೀ.
ನಾನು ಬಿಟ್ಟು ಎಲ್ಲಿ ಹೋಗ್ತೀವಿ ಸರ್?
ಕಾಯಂ. ಓ.
ಹಾಂ.
ಈಗ ಅವ್ರ ಮಗ ಅವ್ರ.
ಹಾಂ, ಮಗ ಮತ್ತೆ ನಾನು ಬಿಟ್ಟು ಇಲ್ರಿ ಅವ.
ಹಾ ಹಾ.
ಮತ್ತೆ ನಾನು ಕರ್ಕೊಂಡು.
ನೀವು ಹಾಡ್ಕಿ ಮಾಡ್ತೀರ ಅಂದ್ರೆ ಈಗ ಮೊದಲಿನಂಗ ನೀವು ಕೂಡ ಎಲ್ಲಾ ಕಡೆನೂ ಹಾಡುವ ಒಂದ್ ದೇವಸ್ಥಾನ.
ಹಾಂ. ಹ್ಞೂ, ಹೋಗತ್ತೀವಿ ನಾವು. ಹಾಂ, ಹೋಗಿ.
ಹಾ ಹಾ ರೀ.
ಅವ್ನ ಮಗನ ಕರ್ಕೊಂಡ್ರಿ ಎಲ್ಲ ಕಡೆ.
ಹಾ ರೀ. ಹಾ ರೀ. ಅಂದ್ರೆ ಒಟ್ಟು ಇರುತನ ಈ ದೇವ್ರ ಸೇವೆ ಮಾಡ್ಬೇಕನ್ನೋದೊಂದ್ ಭಾವನೆ ಅದ ರೀ.
ಆಯ್ತು ಆಯ್ತು ಸರ್, ಆಯ್ತು.
ಹಾ ರೀ. ಇಲ್ರಿ, ಹಿಂಗ ದೇವ್ರೆಲ್ಲಾ ಚಲೋ ಮಾಡಲ್ರಿ.
ಹಾಂ ಹಾಂ.
ಒಳ್ಳೆ ರೀತಿ ನಿಮ್ಗೂ ಕೂಡ ಇನ್ನಷ್ಟು ದೇವ್ರ ಯಶಸ್ಸು ಕೊಡ್ಲಿ. ಯಾಕಂತ.
ಕಲಾಗ ಬಂದೀವ್ರಿ ಸರ.
ಹಾ ಹಾ ರೀ.
ಏನ್ ನಮ್ ತಿಳ್ತಾಪಾಗಿ ಬಂದೀವ್ರಿ.
ಹಾ ರೀ.
ಇಷ್ಟು ವಯಸ್ಸಾದ್ರು ಅವ್ರ ಕಲಾಗ ಬಂದೀವ್ರಿ ನಾವು.
ಆ ಮುತ್ಯಾನ ನೆರಳಾಗ ಬದುಕಿದಿರಿ.
ಹಾಂ, ಬಂಡಲ್ ಯಾರು ಕೊಟ್ರೆ ಏನ ತೊಗೊಂಡ್ರೆ ಹಾಡೋದು ಹಾಡೋದು ಹಂಗೆ ಹೋಗೋದು ಹೋಗೋದ್ರಿ.
ಹಾ ಹಾ.
ಹೊರಮಳೆ ಸಂಸಾರ ನೋಡಿಲ್ರಿ ಬರೀ ಇದ್ರಾಗ.
ಹೌದ್ರಿ, ನಾವು ಬಾಳ ಕಡೆ ಕೇಳೇವ್ರಿ. ಅಂದ್ರ ರೊಕ್ಕಿಗಾಗಿ ಯಾವತ್ತೂ ಹಾಡಿಲ್ಲ ಸಾವಳಿ ಕಲ್ಲಪ್ಪನ ಅವ್ರು.
ಹಾಂ. ಇಲ್ಲ ಇಲ್ಲ ಸರ್.
ಬಹಳಷ್ಟು ಒಂದು ದೇವ್ರ ಮೇಲೆ ಭಕ್ತಿ ಇಟ್ಟು ಮಾಡ್ಯಾರ.
ಹಾಂ ಹಾಂ, ಮೂರನೇ ಸೋಮವಾರ.
ಅದಕ್ಕ ಅವ್ರಿಗೆ ಶ್ರಾವಣ ಸೋಮವಾರದಾಗ ಸಾವು ಬತ್ತ, ಮೂರನೇ ಸೋಮವಾರಕ್ಕೆ ಸಾವು ಬತ್ರಿ ಅದು.
ಹಾಂ
ಅದು ಬಹಳ ಪುಣ್ಯದ ಕೆಲ್ಸ ರೀ.
ಹಾಂ
ಇಲ್ರಿ, ಮತ್ ನೆಕ್ಸ್ಟ್ ಇದ್ರದ್ದೇನ ಚರಿತ್ರೆ ಅದಲ್ಲ, ಸಂಪೂರ್ಣವಾದ ಚರಿತ್ರೆ.
ಹಾಂ.
ಇದನ್ನ ಶಿವ ಅನ್ನೋರ್ ಇಲ್ಲ, ಅವ್ರು ಸ್ವಲ್ಪ ಕೆಲಸದ ಮೇಲೆ ಹೊರಗಡೆ ಹೋಗಿರೋದ್ರಿಂದ.
ನಾಳೆ ಬರ್ತಾರೆ.
ಹಾ ರೀ, ಇಲ್ಲಿ ಇರುವ ಹಿರಿಯರ ಕೈಯಿಂದ ಏನಾಗಿದಲ್ಲ ಅದನ್ನ ನಾವು ತಿಳ್ಕೊಂತ ಒಂದು ಪ್ರಯತ್ನ ಮಾಡ್ತಾ ಇದೀವಿ. ಮತ್ತೊಮ್ಮೆ ನಮ್ಮ ಕಡೆಯಿಂದ ಸಾವಳಗಿ ಕಲ್ಲಪ್ಪನವರು ಸಾಕಷ್ಟು ಒಂದು ಈ ಶಿವಸ್ಥಾನ ಒಳಗ ತಮ್ಮ ಕಾಯಕವನ್ನು, ತಮ್ಮ ಜೀವನವನ್ನು ಮುಡಿಪಾಗಿಟ್ಟು ಯಾರು ಎಷ್ಟು ಕೊಡ್ತಾರೋ ಬಿಡ್ತಾರೋ ಅದ್ರ ರೊಕ್ಕಿಗಾಗಿ ಅವ್ರು ಯಾವತ್ತೂ ಕೂಡ ಗುರುವಿನ ಸೇವೆ ಮಾಡಿಲ್ಲ. ಸಾಕಷ್ಟು ಅವರು ಸೇವೆಗಳನ್ನ ಮಾಡ್ಯಾರ. ನಮ್ಮ ಚಾನೆಲ್ ವತಿಯಿಂದ ಅವರು ಕೂಡ ಮತ್ತೊಮ್ಮೆ ನಮ್ಮ ಕಡೆಯಿಂದ ಹೃದಯಪೂರ್ವಕ ಶ್ರದ್ಧಾಂಜಲಿಯನ್ನ ಸಲ್ಲಿಸ್ತೀವಿ. ಒಬ್ರು ಕಲಾವಿದರನ್ನ ಕಳ್ಕೊಂಡ್ರೆ ನಮಗೂ ನಿಮಗೂ ಎಲ್ಲಾರು ಕೂಡ ದುಃಖದ ವಿಷಯನ ಕೂಡ. ಅದಕ್ಕೆ ಇನ್ನೂ ಅವ್ರು ಕಳೆದು ಹೋದ್ರು ಕೂಡ ನೆನಪು ಮಾತ್ರ ಕಳೆದಿಲ್ಲ, ಈ ನೆನಪು ಹಿಂಗೆ ಇರ್ತದ. ಅದಕ್ಕೆ ನೀವು ಕೂಡ ಅಷ್ಟೇ ಏನಾದ್ರು ಮಾಡ್ಬೇಕು ಅಂತಂದ್ರ ಒಳ್ಳೆ ರೀತಿಯಲ್ಲಿ ಜನರ ಮನಸ್ಸಲ್ಲಿ ಉಳಿಯೋ ತರ ಏನಾದ್ರು ಒಂದು ಕೆಲಸ ಮಾಡ್ರಿ ಅಂತ ಹೇಳ್ತಾ ಈ ಭರಮ ದೇವರದ ದೇವಸ್ಥಾನದ ವಿಡಿಯೋನ ಮಾಡ್ಕೊಂಡು ನಿಮ್ಗೆ ಎಷ್ಟು ತಿಳಿದದಲ್ಲ ಅಷ್ಟು ಹೇಳ್ಯಾರ ಹಿರಿಯರ ತಿಳಿಸುವಂತ ಒಂದು ಪ್ರಯತ್ನ ಮಾಡಿದ್ವಿ. ಶ್ರೀ ಭರಮದೇವರ ದೇವಸ್ಥಾನದ ಬಲಗಡೆ ಸೈಡ ದುರ್ಗಾದೇವಿ, ದುರ್ಗಮ್ಮ ದೇವಿ ಅದಾಳು.
ದುರ್ಗಾದೇವಿ.
ಸರ್, ಇದ ಅಂದ್ರ ಮುತ್ಯಾರ ಇಲ್ಲಿ ದುರ್ಗಮ್ಮ ದೇವಿ ಬಲಗಡೆ ಸೈಡ್ ಇಲ್ಲಿ ಬಂದ್ ನೆಲೆದಕ್ಕೇನ ಅಂದ್ರ ಮೊದಲಿಂದನ ಇಲ್ಲಿ ಅದಾಳು?
ಮೊದಲಿನ ತಳ ಹಿಡ್ಕೊಂಡು.
ಹಾ, ಈ ತಳನ ಐತ್ರಿ.
ಹಾ.
ಹಾ ರೀ, ಅಂದ್ರೆ ಹಿರಿಯರ ಏನ್ ನಡ್ಕೊಂಡ್ ಬಂದಾರ ಅದ.
ಹಾ, ತಳ ರೀ. ಆಕಿ ನಾಳೆ ಮಂಗಳವಾರ ಜಾತ್ರೆ ಹಾಕಿದ್ರು ಊರೆಲ್ಲ.
ಮೂರನೇ ಗುಳ ಜಾತ್ರೆ.
ಮೂರನೇ ಗುಳ್ಳಕ್ ಜಾತ್ರೆ.
ಈ ಜಾತ್ರೆ ಅದ್ರಿ ಈಗ.
ಹಾ, ಅದಕ್ಕ ಬಣ್ಣ ಪಣ್ಣ ಎಲ್ಲ ಮಾಡ್ಲಾತಿದ್ರು.
ಮೂರನೇ ಗುಳ
ಹಾ, ಈಗ ಬಂದಾಗೇನೆಲ್ಲ ಜಾತ್ರೆ ಸಂಬಂಧ ಮಾಡ್ಲತ್ತೀರಿ.
ಹಾ ಹಾ, ನಾಳೆ ಮಂಗಳವಾರ ಜಾತ್ರೆ.
ಹಾ ಹಾ, ನಾಳೆ ಮಂಗಳವಾರ.
ಹಾ, ಊರೆಲ್ಲ ಒತ್ತಾಟಿಗೆ ನಮ್ದು.
ನಾಳೆ ಬರುವಂತ ಮಂಗಳವಾರ ದಿನ ಈ ತಾಯಿ ಜಾತ್ರೆ ಐತಿ. ಈ ಸುತ್ತಮುತ್ತ ಹಳ್ಳಿಯಲ್ಲಿ ಇರೋರು ತಪ್ಪದೆ ಈ ಜಾತ್ರೆಗೆ ಬಂದು ಈ ತಾಯಿ ಆಶೀರ್ವಾದನ ಪಡ್ಕೊಳ್ಳಿ. ಎಲ್ರಿಗೂ ತಾಯಿ ಒಳ್ಳೇದ್ ಮಾಡ್ಲಿ ಅಂತ ಹೇಳ್ತಾ ಬರೀ ಮತ್ತೆ ಹಿಂದ್ಗಡೆ ಹೋಗಿ ಬರೋಣ್ರಿ.
ಹಿಂಗಾಚ್ಬೇಕು.
ಹಾ.
ಇಲ್ಲಿ ವಿಶೇಷ ಹೆಂಗ ಅಂತ ಕೇಳಿದ್ರ, ಸಾವಳಗಿ ಅಂದ ತಕ್ಷಣ ಮೊದಲಿಗೆ ನೆನಪಿಗೆ ಬರೋದು ಸಾವಳಗಿ ಕಲ್ಲಪ್ಪನ.
ಹೌದು.
ಯಾಕಂತಂದ್ರ ಭರಮದೇವರ ದೇವಸ್ಥಾನವನ್ನ ಈ ಭಾಗ ಹಿಡ್ಕೊಂಡು ಮೇಲ್ಗಡೆ ಭಾಗ ತನಕ ಬೆಳೆಸಿರ್ತಕ್ಕಂತ ಕಲಾವಿದರೆ ಸಾವಳಗಿ ಕಲ್ಲಪ್ಪನ ಅಂತ ಹೇಳ್ಬೋದು.
ಕಲ. ಹೌದು.
ಅಂತ ಒಂದು ದೊಡ್ಡ ದೇವಸ್ಥಾನ ಮೇಲೆ ತೋರಿಸ್ರಿ ಸಂಜನಾ ನೋಡ್ರಿ.
ಮ್ಯಾಲ ನೋಡ್ರಿ.
ಇಂತ ಒಂದು ದೊಡ್ಡ ದೇವಸ್ಥಾನ ಎಲ್ಲಿ ಐತೆ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಬಟ್ ಇವ್ರು ಮಾತಾಡುವಂತ ಮಾತಿನೊಳಗ ಸಾವಳಗಿ ಭರಮದೇವರ ಆಶೀರ್ವಾದದಿಂದ ಹಾಡುವಂತ ಒಂದು ಮ್ಯಾಲಿನ ಹೆಸರು ಕೂಡ ಅದಾಯ್ತು. ಅದರಿಂದ ನಾವು ಭರಮದೇವ್ರ ಅಂತ ತಿಳ್ಕೊಂಡಿವಿ. ಬಟ್ ಇಷ್ಟು ಚಂದ ದೇವಸ್ಥಾನ ಇಷ್ಟು ಕಲ್ಲಿನೊಳಗ್ ಕಟ್ಟ್ಯಾರ ಅನ್ನೋದು ನಮಗೂ ಕೂಡ ಗೊತ್ತಿದ್ರಿಕಿಲ್ಲ, ಅದಕ್ಕಾಗಿ ನಿಮ್ಗೂ ಕೂಡ ಗೊತ್ತಿದ್ರಿಕಿಲ್ಲ. ಈ ಸಾವಳಗಿ ಭರಮದೇವರ ದೇವಸ್ಥಾನವನ್ನು ನಿಮ್ಗೆ ಸಂಪೂರ್ಣವಾಗಿ ತೋರಿಸ್ತಾ ಇದೀವಿ. ದಯವಿಟ್ಟು ನೋಡಿ, ದೇವಸ್ಥಾನಕ್ಕೆ ಬಂದು ಆದಷ್ಟು ಭೇಟಿ ಕೊಡಿ. ಈ ಭಗವಂತನ ದೇವಸ್ಥಾನ ಬಹಳ ಒಂದು ಅಚ್ಚುಕಟ್ಟಾಗಿ ಬೇಡ್ಕೊಂಡಿರ್ತಕ್ಕಂಥ ಭಕ್ತರ ಎಲ್ಲಾ ಬೇಡಿಕೆಗಳನ್ನ ಈಡೇರಿಸುವಂತ ಒಂದು ಪರಮಾತ್ಮ ಅಂತಾನೆ ಹೇಳ್ಬೋದು. ದಯವಿಟ್ಟು ಈ ಭರಮದೇವರ ಆಶೀರ್ವಾದ ಇವತ್ತೇನೋ ಗೊತ್ತಿಲ್ಲ, ಇವತ್ ನಮ್ಮನ್ನ ಇಲ್ಲಿ ಕರ್ಕೊಂಡನ ಎಲ್ಲಾ ಕಡೆ ತಿರ್ಸಾಡಿ ತಿರ್ಸಾಡಿ ಲಾಸ್ಟ್ ಇಲ್ಲಿ ಬಂದು ಹೊಂಟೇವಿ.
ಲಾಸ್ಟ್ ಇಲ್ಲಿ ದೇವ್ರ ಕೊಟ್ಟ ಆಶೀರ್ವಾದ ಆಗೈತಿ.
ದೇವ್ರ ಇಲ್ಲಿ ಬಂದಾನ, ಭೇಟಿ ಆಗಿವಿ. ಆದಷ್ಟು ನೋಡ್ತಾ ಇರಿ, ಎಲ್ಲ ತೋರ್ಸ. ಇದೇ ರೀತಿ ನೋಡ್ತಾ ಇರಿ. ನಿಮ್ಮೆಲ್ಲರ ಆಶೀರ್ವಾದ ನಮಗಿರ್ಲಿ, ನಿಮಗೆ ಆ ಭಗವಂತನ ಆಶೀರ್ವಾದ ಇರ್ಲಿ. ಧನ್ಯವಾದಗಳು ಎಲ್ರಿಗೂ. ಮತ್ತೆ ಸಿಗ್ತೀವಿ ಮುಂದಿನ ಪುಣ್ಯಕ್ಷೇತ್ರದಲ್ಲಿ. ನಮಸ್ಕಾರ. ನಮಸ್ಕಾರ.